ಇದೇ ತಿಂಗಳು ಮಂಡ್ಯದಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಈ ಸಮ್ಮೇಳನಕ್ಕೆ ದಿನಗಣನೆ ಆರಂಭವಾಗಿದೆ. ಈ ಸಮ್ಮೇಳನದಲ್ಲಿ ಹಲವು ವಿಚಾರಗಳು ಚರ್ಚೆಗೆ ಬರ್ತಾ ಇವೆ. ಅದರಲ್ಲೂ ಆಹಾರದ ವಿಚಾರವಂತೂ ದಿನೇ ದಿನೇ ತೀವ್ರತೆ ಪಡ್ಕೊಳ್ತಾ ಇದೆ. ಕೆಲವು ಪ್ರಗತಿಪರ ಸಂಘಟನೆಗಳ ಹೆಸರಲ್ಲಿ ಹೋರಾಟ ಕೂಡ ಶುರುವಾಗಿದೆ. ಆದರೆ ಜನ ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ.
ಸರ್ ನಮಸ್ಕಾರ, ನನ್ನ ಹೆಸರು ಸತೀಶ್ ಅಂತ ಅಂದ್ಬಿಟ್ಟು, ಇಲ್ಲಿ ಮಂಡ್ಯ ಕಲ್ಲಳ್ಳಿ VV ನಗರ. ಸರ್, ಸಾಹಿತ್ಯ ಸಮ್ಮೇಳನ ನಡೀತಾ ಇರೋದು ತುಂಬ ಖುಷಿಯಾದ ಹೆಮ್ಮೆ ವಿಚಾರ. ಯಾಕೆಂದರೆ 25-30 ವರ್ಷ ಆಗಿದ್ದು ಇವಾಗ ಮತ್ತೆ ಬಂದೈತೆ ನಮ್ಮ ಜಿಲ್ಲೆಗೆ ಅಂತಂದರೆ ಅದಕ್ಕಿಂತ ಖುಷಿ ಇನ್ನೇನೈತೆ. ಆದರೆ ಈ ಊಟದ ವಿಚಾರದಲ್ಲಿ ಏನು ಅಂತಂದರೆ ಎಲ್ಲ ಸಾಮೂಹಿಕವಾಗಿರಬೇಕು. ವೆಜಿಟೇರಿಯನ್ ಊಟ ಹಾಕೋದು ತುಂಬ ಸೂಕ್ತ, ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಇದು ಕೆಲವರು ಸಂಘ ಸಂಘಟನೆಗಳು ನಾನ್ ವೆಜ್ ಹಾಕ್ಬೇಕು, ನಮ್ಮ ಮಂಡ್ಯದಲ್ಲಿ ಬಾಡು ಅಂದರೆ ಏನು ಸರ್ ಬಾಡು ಬಾಡು ಆದ್ರೆ ಅವ್ರ ಮನೆಗಳಲ್ಲಿ ಮದುವೆ ಮಾಡ್ತಾರಲ್ಲ, ಮದುವೆ ಮಾಡೋರು ಹಂಗಾರೆ ನಾನ್ ವೆಜ್ ಹಾಕ್ಸ್ಲಿ, ನಾನ್ ವೆಜ್ಜು ವೆಜ್ಜು ಎರಡು ಮಾಡಲಿ. ಅದ್ಯಾಕೆ ವೆಜ್ ಒಂದ್ ದಿವಸ ಮಾಡ್ಬಿಟ್ಟು ನಾನ್ ವೆಜ್ ಒಂದ್ ದಿವಸ ಇಟ್ಕೊಂಡ್ರು? ಅದು ಬೇಡ ಸ್ವಾಮಿ. ಸತ್ಯನಾರಾಯಣ ಪೂಜೆ ಮಾಡ್ತಾರೆ, ಅದೇ ಯಾಕಪ್ಪ ವೆಜ್ ಮಾಡಬೇಕು ಇದ್ದ ನಾನ್ ವೆಜ್ ಮಾಡೋದಾಗೋದಿಲ್ವಾ? ಖಂಡಿತ ಅದಕ್ಕಾದ ಒಂದೊಂದು ಸಂಪ್ರದಾಯ ಐತೆ. ಮಂಡ್ಯದಲ್ಲಿ ಸಂಪ್ರದಾಯ ಇದೆ, ನಿಜ ಒಪ್ಕೋತೀನಿ. ಆದರೆ ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ತಿರೋದು ನಮ್ಮ ಅದೃಷ್ಟಕರ. ಇದು ಮತ್ತೆ ನಾವು ನೋಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ. ನನಗೂ ಈಗ 55 ವರ್ಷ ಆಗದೆ, ನೆಕ್ಸ್ಟ್ ಇದ್ದೇನೋ ಇರೋದಿಲ್ವೋ ಸತ್ತೋಯ್ತೀನೋ. ವೆಜಿಟೇರಿಯನ್ ಮಾಡೋದು ತುಂಬ ಸೂಕ್ತ ಅಂತ ಅನ್ಕೊಂಡಿದ್ದೀನಿ. ಪ್ರತಿಯೊಬ್ಬರು ನಾಗರಿಕರು, ಸಂಘ ಸಂಘಟನೆಗಳು ಎಲ್ಲ ತಿಳ್ಕೋಬೇಕಾದ ವಿಚಾರ ಇದು. ಸುಮ್ಮನೆ ಬಾಡ್ ಮಾಡ್ಬಿಡಿ ಬಾಡ್ ಮಾಡ್ಬಿಡಿ ಅಂತಂದ್ರೆ ಏನು ಮಂಡ್ಯದಲ್ಲಿ ಬಾಡೇ ಇದೆ ಫೇಮಸ್ಸಾ? ರಾಗಿ ಮುದ್ದೆ ಫೇಮಸ್ಸು, ಉಪ್ಸಾರು ಬಸ್ಸಾರು ಸೊಪ್ಪು ಮುದ್ದೆ ಇದು ಫೇಮಸ್ಸು. ಅದನ್ನ ಹೈಲೈಟ್ ಮಾಡಿ, ಅದನ್ನ ನಾನು ಒಪ್ಕೋತೀನಿ. ಬಂದವ್ರಿಗೆಲ್ಲ ಕಬ್ಬನ್ ಜ್ಯೂಸ್ ಕೊಡಬೇಕು ಅಂತೇಳಿ ಅದನ್ನ ಒಪ್ಕೋತೀನಿ. ಅದನ್ನ ಬಿಟ್ಬಿಟ್ಟು ಕೋಳಿ ಕುಯ್ಯುವ, ಕುಯ್ಲಿಲ್ಲ ಅಂದ್ರೆ ನಾವೇ ಕೋಳಿ ಹಿಡ್ಕೊ ಕೊಡ್ತೀವಿ, ಇದು ಖಂಡಿತ ಒಳ್ಳೇದಲ್ಲ. ನನ್ನ ಅಭಿಪ್ರಾಯ ಏನು ಅಂತಂದ್ರೆ ವೆಜಿಟೇರಿಯನ್ ಮಾಡೋದ್ರಿಂದ ತುಂಬ ಚೆನ್ನಾಗಿದೆ.
ಕನ್ನಡ ನಾಡಿನ ಜನತೆಗೆ ಶುಭಾಶಯಗಳು. ನಾನು ಮಂಡ್ಯ ನಗರದಲ್ಲಿ ಸುಮಾರು 2010ನೇ ಇಸ್ವಿಯಿಂದನೂ ಕೂಡ YM Ningegowda ವಕೀಲನಾಗಿ ವೃತ್ತಿ ನಡೆಸ್ತಾ ಇದ್ದೇನೆ. ಈ ಒಂದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತು 87ನೇ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ತಮ್ಮ ಇಡೀ ದೇಶದ ಮೂಲೆ ಮೂಲೆ ಎಲ್ಲ ಜನತೆಯ ಒಂದು ಕನ್ನಡಾಭಿಮಾನಿಗಳಿಗೆ ನಾನು ಹೃತ್ಪೂರ್ವಕವಾದಂಥ ಒಂದು ಸ್ವಾಗತವನ್ನು ಕೋರುತ್ತಾ, ಇಲ್ಲಿ ಬಂದಿರುವಂಥ ಗೊಂದಲ ಏನು ಅಂತಂದರೆ, ನಮಗೆ ಸಸ್ಯಾಹಾರಿ ಬೇಕಾ ಮಾಂಸಾಹಾರಿ ಬೇಕಾ ಅದೆಲ್ಲ ಬೇಕಾಗಿರೋದು. ನಮಗೆ ಊಟದೆಲ್ಲ ಮುಖ್ಯ. ಇಲ್ಲಿ ಕನ್ನಡದ ಕಂಪು ಇಂಪು ಸಂಪು ಇದು ಬೇಕಾಗಿರೋದು. ಆ ಕಾರಣಕ್ಕೋಸ್ಕರ ಬಹುಜನರು ನಿರೀಕ್ಷೆ ಪಡುವಂಥ ಸಸ್ಯಾಹಾರಿ ಸಾಕು. ಕಾರಣ ಏನು ಅಂದರೆ, ಮಂಡ್ಯದಲ್ಲಿ ಮಾಂಸಾಹಾರಿ ಎತ್ತಿದ ಕೈ. ಬಟ್ ಆದರೂ ಕೂಡ ಇಲ್ಲಿ ಏನಾಗುತ್ತೆ ಅಂತಂದರೆ, ಇದು ಗೊಂದಲದ ಗೂಡಾಗಿ ಆ ಒಂದು ನಿರ್ವಹಣಾ ವ್ಯವಸ್ಥೆ ಒಳಗಡೆ ನಾವು ಸಮಸ್ಯೆಗೆ ಸಿಲುಕಿ ಬರೀ ಊಟಕ್ಕೋಸ್ಕರವೇ ಇದನ್ನು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮಂಡ್ಯದಲ್ಲೇ ಹಮ್ಮಿಕೊಂಡಿದ್ದಾರೆ ಅನ್ನುವಂಥ ಒಂದು ಕೆಟ್ಟ ಒಂದು ಆಲೋಚನೆ, ಅಭಿಪ್ರಾಯ ದೇಶದ ಯಾವ ಜನತೆಗೂ ಹೋಗಬಾರ್ದು. ಶಾಂತಿಯುತವಾಗಿ, ನೆಮ್ಮದಿಯುತವಾಗಿ ಕನ್ನಡದ ಒಂದು ಹಿರಿಮೆ ಗರಿಮೆಯನ್ನು ನಾವು ಕೊಂಡೊಯ್ಯುವಂಥ ಒಂದು ಮಟ್ಟದಲ್ಲಿ ನಾವು ಸಸ್ಯಾಹಾರಿಯನ್ನು, ಊಟ ಮುಖ್ಯ ಅಲ್ಲ, ಇಲ್ಲಿ ನಮಗೆ ಬೇಕಾಗಿರುವಂಥದ್ದು ಕನ್ನಡದ ಒಂದು ಅಭಿಮಾನ ಬೇಕಾಗಿರೋದು.